ಇದು ತುಮಕೂರಿನ ಈ ನಗರದ ಮಧ್ಯಭಾಗದಲ್ಲಿರುವ ವಿನಾಯಕ ದೇವಸ್ಥಾನ. ವಿನಾಯಕ ದೇವಸ್ಥಾನದ ಸುತ್ತಮುತ್ತ ಸುಮಾರು 1 ಎಕರೆ 30 ಗುಂಟೆ ಜಾಗ ಇದೆ. ಇಲ್ಲಿ ಕಾಣ್ಬೋದು. ಈ ಎಲ್ಲ ಜಾಗವನ್ನು ಇಲ್ಲಿನ ಮುನ್ಸಿಪಾಲ್ಟಿ ಅಕ್ರಮವಾಗಿ ಇದನ್ನು ಇಸ್ಲಾಮಿಕ್ ಎಜುಕೇಷನ್ ಟ್ರಸ್ಟಿಗೆ ಹಸ್ತಾಂತರ ಮಾಡಿದೆ.
ಗಣೇಶನ್ ಬೇಡಿ ನಾನು ಅನ್ನ ತಿಂದಿರೋದು. ಯಾರು ನನ್ಗೆ ಅಕ್ಕ ತಂಗಿ ಅಣ್ಣ ತಮ್ಮ ಯಾರು ನನಗೆ ಬಲ ಕೊಡ್ಲಿಲ್ಲ. ಗಣೇಶ ನನಗೆ ಬಲ ಕೊಟ್ಟ.
ಈ ಲ್ಯಾಂಡ್ ಮಾಫಿಯಾದವ್ರಿಗೆ ಈ ಜಾಗ ಕಂಡುಬಿತ್ತು. ಒಟ್ಟು 1 ಎಕರೆ 30 ಕುಂಟೆ ಇದೆ ಇದು. ಈ ಜಾಗವನ್ನು ಹೇಗಾದರೂ ಮಾಡಿ ಹೊಡಿಬೇಕು ಅಂತ ಹೇಳಿ ತುಂಬ ಬಿಲ್ಡರ್ಸು ಮತ್ತು ಕನ್ಸ್ಟ್ರಕ್ಷನ್ಸು ಮಾಡುವಂಥವ್ರು, ರಾಜಕಾರಣಿಗಳು ಎಲ್ಲ ಇದರಲ್ಲಿ ಶಾಮೀಲಾಗಿ Kanachur Islamic Education Trust, UK Monu Timbers, Mohammed Ibrahim ಅನ್ನೋ ವ್ಯಕ್ತಿಗಳಿಗೆ ಈ ಒಂದು ಜಾಗವನ್ನು ಮಲ್ಟಿ ಯುಟಿಲಿಟಿ ಕಾಂಪ್ಲೆಕ್ಸ್ ಮತ್ತು ಶಾಪಿಂಗ್ ಮಾಲ್ ಮತ್ತು ಪಾರ್ಕಿಂಗ್ ಮಾಡಬೇಕು ಅಂತೇಳಿ 30 ವರ್ಷದ ಲೀಸಿಗೆ ಕೊಡ್ತಾರೆ. ಈಗ ಪ್ರಸ್ತುತವಾಗಿ ಈಗ ಬಂದಿರುವಂಥ ರಾಜ್ಯ ಸರ್ಕಾರ ಈಗ ಇದನ್ನು ಮತ್ತೆ ಅವರು ಮುನ್ನೆಲೆಗೆ ತಗೊಂಡು ಯಾವುದೇ ರೀತಿಯಾದಂಥ ಫ್ರೆಶ್ ಟೆಂಡರ್ ಆಗಲಿ ಅಥವಾ ಮತ್ತೊಂದು ಪ್ರೊಸೀಜರ್ ಮಾಡ್ದಲೆ ಇವರು ಇಮಿಡಿಯೇಟ್ ಅವರಿಗೆ ಮತ್ತೆ ಟೆಂಡರ್ ಮಾಡ್ದಲೆ ಕೊಟ್ಟಿರ್ತಾರೆ.